ಹಡಲಗೆರೆ ಸಂಘದ ವತಿಯಿಂದ ಎರಡನೇ ಸಲ ನಮಸ್ಕಾರ ಹೇಳುತ್ತಾ
ಹೇಳ್ತಾ ಹೇಳ್ತಾ ಮಾತಾ
ಅದಕ್ಕ ಅಣ್ಣ ಬಸವಣ್ಣವರು ಒಂದು ಕಡೆ ಮಾತು ಹಿಂಗೆ ಹೇಳ್ತಾರ ಬೀರಣ್ಣ.
ಏನ್ ಹೇಳ್ತಾರೆ ಮಾತಾ?
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡುವನಯ್ಯ.
ಕಡುಬಡವನಯ್ಯ.
ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಕಡುಬಡುವನಯ್ಯ.
ಆಹಾ
ಎನ್ನ ಕಾಲೇ ಕಂಬ ದೇಹ ದೇಗುಲ, ಎನ್ನ ಶಿರವೇ ವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ತಿಳ್ಕೊಂಡು ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಗುರುವಿಗೆ ಮಾತು ಹೇಳ್ತಿದ್ರು.
ಆಹಾ ಸರ ಯಾರು ಹೇಳುವ ಮಾತಾ? ಹೌದು ಹೌದು, ಇದೇ ಮಾತು ಯಾಕೆ ಹೇಳ್ಬೇಕಾಗಿದ್ರ?
ಇದೇ ಮಾತು ಯಾಕೆ ಹೇಳ್ಯಾರ?
ಯಾಕೆ ಹೇಳ್ಯಾರು?
ಏ ಭಗವಂತ,
ಆಹಾ
ಉಳ್ಳವರು ಗುಡಿ ಗುಂಡಾರ ಮಸೀದಿ ಮಂದಿರ ಕಟ್ಟುತ್ತಾರ, ಆದ್ರ ನನ್ನ ಕಡೆ ಅವೆಲ್ಲ ಕಟ್ಟಲಕ್ಕ ಸಾಧ್ಯ ಇಲ್ಲ.
ಕರ್ತಾರೆ ಕರೆ.
ನಾ ಭಕ್ತಿ ಒಳಗ ಬಹಳ ಬಡವಿದ್ದೀನಿ.
ಹೌದು ಹೌದು, ಭಕ್ತಿಯೊಳಗೆ ಬಹಳ ಬಡವಿದ್ದೀನಿ.
ನನ್ನ ಕಾಲ ಒಯ್ದು ಕಂಬ ಮಾಡ್ಕೋ, ದೇಹ ಒಯ್ದು ದೇಗುಲ ಮಾಡ್ಕೋ, ನನ್ನ ಶಿರ ಒಯ್ದು ನಿನ್ನ ಕಳಸ ಮಾಡ್ಕೋ ತಿಳ್ಕೊಂಡು ಹನ್ನೆರಡನೇ ಶತಮಾನದೊಳಗ ಅಣ್ಣ ಬಸವನವರು ಗುರುವಿಗೆ ಸಾರಿ ಸಾರಿ ಮಾತು ಹೇಳ್ತಿದ್ರು.
ಸರಳದು. ಹೌದಾ? ಹೌದು, ಹೇಳಿರುವ ಮಾತಾ
ಇವತ್ತ ಅಂತ ಗುರುವಿನ ಮಾತಿನಲ್ಲಿ ವಿಶ್ವಾಸನ ಇಟ್ಟುಕೊಂಡು ನಾವು ನೀವೆಲ್ಲರೂ ನಡಿಬೇಕಾಗ್ಯದ.
ಇಟ್ಟುಕೊಂಡು. ಹೌದು.
ಆ ಇರ್ಲಿ, ಇವತ್ತು ಬಹಳನ ಮಾತಾಡುವಂತ ವಿಶೇಷ ಬೇಡ.
ಆಹಾ ಬೇಡ್ರಿ ಬೇಡ.
ಆ ಯಾಕಪ್ಪ ಅಂತ ಕೇಳಿದ್ರೆ ಬೀರಣ್ಣ, ಆ ಎಷ್ಟು ವಿಷಯದ
ಆಹಾ ಆಹಾ ಎಷ್ಟು ವಿಷಯ ನೋಡು.
ಅಷ್ಟೇ ಮಾತಾಡುದು, ಹೌದಿಲ್ಲ?
ಹೌದು ಹೌದು,
ಮಾತುಗಳ ಕಡಿಮೆ ಆಗ್ಬೇಕು, ಪದಗಳ ಜಾಸ್ತಿ ಆಗ್ಲಿ ಅನ್ನೋ ಮಾತ ಆ ಗಾಡಿಗೆ ಬಂದು ಹೇಳಿ ಹೋಗಿದಾರ, ಹೌದಿಲ್ಲ?
ಹೇಳು ಹೇಳು ಈಗಾಗಲೇ. ಹೌದಾ ಹೌದಾ?
ಆ ಬಹಳ ಮಾತಾಡಲಾರ್ದು ಬೇಡ.
ಆಹಾ
ನನ್ನಪ್ಪ ಅಮೋಕ್ಷಿತ ಹೆಂಗ ಗುರುವಿನ ಕರ್ಕೊಂಡು ಕೈಲಾಸದೊಳಗ ಗುರುವಿಗೆ ಹೆಂಗ ದುಡ್ಕೊಂಡು ಗುರುವಿನ ಕರ್ಕೊಂಡು ಮರ್ತ್ಯ ಲೋಕಕ್ಕೆ ಬಂದ ಅನ್ನೋದೊಂದು ನಾಲ್ಕೇ ನಾಲ್ಕು ಮಾತಿನೊಳಗೆ ಹೇಳಿ ಮತ್ತೆ ವಿಷಯದ ಕಡೆ ಹೋಗುದಲ್ಲ.
ಹೌದಾ? ಗುರುವಿನ ಕರ್ಕೊಂಡು ಹೇಳ ಹೇಳಿಲ್ಲ.
ಯಾವ ನನ್ನಪ್ಪ ಅಮೋಕ್ಷಿತ ಕೈಲಾಸದಾಗ ಶಿವನ ಸೇವೆ ಮಾಡ್ತಿದ್ದ.
ಆಹಾ ಹೌದು ಹೌದು, ಮಾಡುವಂತ ಕಾಲದಾಗ
ಶಿವನ ಸೇವೆ ಮಾಡುವಂತ ಕಾಲದೊಳಗ ಪಾರ್ವತದೇ ಅಮೋಕ್ಷಿತ ಒಂದು ಮಾತು ಕೇಳ್ತಾಳ.
ಏನ್ ಕೇಳ್ತಾರೆ ಅಮಾವಾಸ್ಯದ ಮಾತಾ?
ಅಮೋಕ್ಷಿತ, ನಿನಗ ನಾ ಹೆಚ್ಚಿನ ನೋ ನಿನ್ನ ತಂದೆ ಹೆಚ್ಚಿನ ನೋ ಅಮೋಕ್ಷಿತ ಅಂತ ಕೇಳಿದ್ಲು.
ಆಹಾ ಹೌದು ಹೌದು, ಅವಾಗ ಏನ್ ಹೇಳ್ತಾರೆ ಇವತ್ತು ತಾಯಿ ಮಾತಿಗೆ ಅಪ್ಪ ಅಮಾವಾಸ್ಯದ ಮಾತ?
ಅವಾಗ ಯಾವ ತಾಯಿ ಅರ ಮುಡಿದ್ರ ಗುರು ಕಾತನ ಗುರುನೇ ಮುಡಿದ್ರಪ್ಪ ಅಂದ್ರ
ಆಹಾ ಧರಣಿ ಮೇಲೆ ಕಾಯೋರು ಇಲ್ಲ
ನನ್ನ ತಂದೆ ನನ್ನ ಗುರು ಹೆಚ್ಚಂದ ಕಾಲಕ್ಕ ತಾಯಿಗೆ ತುಂಬದೋಡ್ ತುಂಬದಂಗಾಯ್ತು, ಬಟ್ಟಿದ್ದ ಬೆಟ್ಟ ಮಾಡೀನಿ.
ಮಾಡಲು.
ಮಗನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ತಾಯಿ ಪಾರ್ವತದೆ ಮಗನ ಮತ್ತೊಂದು ಮಾತು ಹೇಳ್ತಾಳ.
ಏನ್ ಹೇಳ್ತಾರೆ ಮಗನಿಗೆ ಮತ್ತೊಂದು ಮಾತ?
ಎಲ್ಲ ಮೋಕ್ಷಿತ, ನಿನ್ನ ಗುರುನ ತಂದೆ ಹೆಚ್ಚಿನಾಗಿದ್ದ ಹುಳ ಮುಟ್ಲಾರ್ದ ಹೂವ ತಗೊಂಡ ಕಪ್ಪಿ ಮುಟ್ಲಾ ಸೀತಾ ತಂದು ಗುರುವಿನ ವಿಷಯ ಮಾಡೋ ಮೋಕ್ಷಿದ್ದ ಅಂತ ಹೇಳಿ.
ಆಹಾ ಹೌದು ಹೌದು, ಅವಾಗ ಏನ್ ಹೇಳ್ತಾರೆ ಇವತ್ತು ತಾಯಿ ಮಾತಿಗೆ?
ಅವಾಗ ಕುಲು ಕುಲು ನಕ್ಕೋತ ಅಮೋಕ್ಷಿತನ ಮಾತು ಹೇಳಿದ.
ಏನ್ ಹೇಳ್ತಾರೆ ಕುಲು ಕುಲು ನಕ್ಕೋತ
ಯಾವ ನಿನ್ನ ಆಶೀರ್ವಾದ ಗುರುವಿನ ಆಶೀರ್ವಾದ ನಿಂತಂದ್ರ ಮುಂದಿಟ್ಟ ಹೆಜ್ಜೆ ಹಿಂದಕ್ಕಿಡಂಗಿಲ್ಲ, ಹೂವ ಸೀತಾ ತಂದೆ ತೀರ್ತೈತೆ.
ಅಂತಂದ್ರ?
ತಾಯಿಗೆ ಮಾತು ಕೊಟ್ಟ ಹೂವ ಸೀತಾ ತರ ಹೊಂಟ.
ಹೌದು ಹೌದು, ಅವಾಗ ನಕ್ಕಲಿವ
ಹೋದಂತ ಸಮಯದೊಳಗ ಪಾರ್ವತಿನ ವಿಚಾರ ಮಾಡ್ತಾರ,
ಏನ್ ಮಾಡ್ತಾರೆ ತಾಯಿ ಬಗ್ಗೆ?
ನಾನು ಪಟ್ಟು ಬೆಟ್ಟ ಮಾಡೀನಿ ಇವತ್ತ ಅವನ ತಂದಿನ ಎಚ್ಚ ನನ್ನ ಅಂದಾನಂದ್ರ ನಾ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡು ಪಾರ್ವತನೇ ಮನಿಯೊಳಗ ಕೂತು ಬಳಕಾವತಿನ ತಯಾರು ಮಾಡಿ ಅಮೋಘಸಿದ್ಧನ ಭಕ್ತಿ ಹಾಳು ಮಾಡೋ ಸಲುವಾಗಿ ಬಿಟ್ಟು ಬಿಡುತ್ತಾಳ.
ಮಾಡಿಲ್ಲ. ಹೌದು. ಏನ್ ಮಾಡ್ತಾರ? ಹೌದು ಹೌದು. ಬಿಟ್ಟ ಕಾಲಕ್ಕೆ ಏನಾಗ್ತದಿವ ಅಲ್ಲಿ?
ಬಳಕಾವತಿ ನೃತ್ಯ ಮಾಡ್ಕೊತ ಅಮೋಘಸಿದ್ಧ ಒಂದು ಮಾತು ಹೇಳಿದ್ಲು.
ಏನ್ ಹೇಳ್ತಾರ ಬಳಕಾವತಿ ಅಮಾವಾಸ್ಯೆಗೆ ಮಾತಾ?
ಅಮೋಘಸಿದ್ಧ ನಿನ್ನ ಮದುವೆ ಆಗಕ್ಕ ಬಂದಿ ನೋ ಭಗವಂತ ಅಂದ್ಲು ಬಳಕಾವತಿ.
ಆಹಾ. ಹೌದು ಹೌದು. ನೀನ್ ಲಗ್ನ ಆಗ್ಲಕ್ ಬಂದ್ರೆ ಹೇಳ್ತಾಳೆ ಬಳಕಾವತಿ.
ಬಳಕಾವತಿ ಮಾತಿಗೆ ಅಮೋಘಸಿದ್ಧ ಹೇಳ್ತಾನ, ಯಾವ ತಾಯಿ ನಾನೀಗ ಪಾರ್ ಮಾಡ್ತಾಗದೀನಿ,
ಏನ್ ಹೇಳ್ತಾನಿವ? ಆಹಾ, ಗುರುವಿನ ಸೇವಾದಾಗ ನೀನು.
ನನ್ನ ಕಣ್ಣಿಗೆ ಕಾಣುವಂತ ಹೆಣ್ಣು ಮಕ್ಕಳಿಗೆ ನನ್ನ ತಾಯಿ ತನ್ ಅಕ್ಕ ತಂಗಿ ಅಂತ ತಿಳಿದೇನಿ, ಹೌದಿಲ್ಲ?
ಹೌದು ಹೌದಾ? ಹೌದಾ?
ಈಗ ಪಾರ್ ಮಾಡ್ತದಾಗ ಗುರುವಿನ ಸೇವಾದಾಗದೀನಿ.
ಆಹಾ.
ಈಗ ನಿನ್ನ ಮದುವೆ ಆಗೋದು ಆಗಂಗಿಲ್ಲ.
ಹೌದಾ?
ನನ್ನ ಗುರುವಿನ ಸೇವಕ ಉಳ್ಳ ಮುಟ್ಲ ನೋವ ಕಪ್ಪಿ ಮುಟ್ಲ ಸೀತಾ ತಗೊಂಡಂತೀನಿ, ಗುರುವಿನ ಸೇವಕ ಟೈಮ್ ಆಗುತ್ತದ, ಮೊದಲು ದಾರಿ ಬಿಡುವಂತ
ಹೌದು ಹೌದು. ಅವಾಗ ಏನ್ ಮಾಡ್ತಾಳೆ ಬಳಕಾವತಿ?
ಬಳಕಾವತಿ ಹಠ ಹಿಡಿದು.
ಹಬ್ಬ ಹಿಡಿದಾಗ
ಆದ್ರ ನಿನ್ನೆ ಮದುವೆ ಆಗುದತ್ತೆ ಹಠ ಹಿಡಿದಾಗ ಕೈಲಾಸದೊಳಗ ಬಳಕಾವತಿ ಒಂದು ಮಾತು ಕೊಟ್ಟ, ಈಗ ನಿನ್ನ ಮದುವೆ ಆಗುದಾಗಂಗಿಲ್ಲ, ನನ್ನ ಮದುವೆ ಆಗಬೇಕಿತ್ತಂದ್ರ ಮರ್ತ್ಯ ಲೋಕದೊಳಗ ನಡ ಹಟ್ಟಿ ನಾಗರಾಗಡ ಮಗಳ ಪದ್ಮಾವತಿ ಹುಟ್ಟಿ ಬಾ, ನನ್ನ ಕೋಣ ಹಿಡಿದಂದ್ರ ನನ್ನ ಜೋಡಿ ಮದುವೆ.
ಏನಂತ ಕೊಡ್ತಾನ? ಆಗಂಗಿಲ್ಲ. ಇತ್ತಂದ್ರ ಜನಿಸುವ ಮಹಾ ನಾನು ಕೋನ ಹೇಳಲಿಕ್ಕೆ ಅವನ ಬೆತ್ತ ಜೋಡಿ ಮದುವೆ ಅಂತ ಹೇಳಿ ಕೈಲಾಸದಾಗ ಮಾತು ಕೊಡ್ತಾನ.
ಕೈಲಾಸದೊಳಗ ಈ ಪ್ರಕಾರ ಮಾತಾಯ್ತು.
ಹೌದಾ?
ತಾಯಿ ಹೇಳಿದ ಪ್ರಕಾರ ಹುಳ ಮುಟ್ಲ ಹೂವ ತಗೊಂಡ, ಕಪ್ಪಿ ಮುಟ್ಲ ಸೀತಾ ತಗೊಂಡ, ತಾಯಿ ತಂದೆ ಸೇವೆ ಮಾಡಿದ.
ಹೌದು ಹೌದು ಮಾಡಿದ.
ತಾಯಿ ಇಟ್ಟ ಪರಶುರ ಅಮೋಘಸಿದ್ಧ ಪಾಸಾಗಿ ಮುಂದೆ ಕೈಲಾಸವನ್ನು ಬಿಟ್ಟು ಮರ್ತ್ಯ ಲೋಕಕ್ಕೆ ಬರಬೇಕಾಯ್ತು ಅಮೋಘಸಿದ್ಧ.
ಆಹಾ. ಹೌದು ಹೌದು. ಬರುವಾಗ ಏನಂತ ತರ್ಬೇಕಾಯ್ತಲ್ಲ?
ಏನೇನು ತಗೊಂಡು ಬಂದ?
ಏನಂದ್ರೆ ಅದು
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟೆ, ಕಲ್ಪ ವೃಕ್ಷ, ಬಡವಗ ಭಾಗ್ಯ, ಬಂಜಿಗ ತೊಟ್ಲ, ಮಳಿ ಕೀಲು, ಬೆಳಿ ಕೀಲ,
ಸರ್ವ ಸಾಹಿತ್ಯ ತಗೊಂಡು
ತಂದೆ ಹೆಣ್ಣು ಮಾಡ್ಕೊಂಡು ನಂದಿ ಮುಂದೆ ಮಾಡ್ಕೊಂಡು ಸಂಗಾಟ ಬೋತಾಸಿದನ್ ಕರ್ಕೊಂಡು ಅಪ್ಪ ಮೋಕ್ಷದ ಮೂರರು ಮುಮ್ಮೆಟ್ಟು ಗುಡ್ಡ ಕೇಳ್ಕೊಂಡ ಶಿವನಿಗೆ ತಂದು ಶಿವಪುರ ಹಟ್ಟ್ಯಾಗಿಳಿಸಿದ.
ಆಹಾ. ಹೌದು ಹೌದು.
ಇದನ್ನ ಇಲ್ಲಿಗೆ ನಿಂದಿರ್ಸು.
ನಿಂದ್ರಿಸಿರ್ಲ.
ಆ ಮತ್ತೆ ಇದ್ರ ಮುಂದೆ ಉಳಿದಂತ ಕತೆ ಸಾರ ಮತ್ತೆ ಮುಂದ
ಮುಂದಿನ ಸಂಧಿ ಹೇಳಿದಾಗ
ಹಾಡಿ ಮಾತಾಡಿ ಹೇಳುದದ.
ಹೌದು.
ಆ ಇದ್ರೊಳಗ ಸರ್ಜೋಡಿ ಕಲಾವಿದ್ರು ಸಂಶಯ ಬಂದು
ಆಹಾ. ಸಂಶಯ ಬಂದು ಏನ್ ಕೇಳ್ಯಾರ ಮಹಾರಾಜರು?
ಒಂದು ಸಿದ್ಧಾಟಿಗೆ ರೂಪದೊಳಗ ಒಂದು ವಿಷಯ ಕೇಳ್ಯಾರ.
ಏನ್ ಕೇಳ್ಯಾರು?
ವಿಷಯ ಕೇಳೋಕ್ಕಿಂತ ಮುಂಚಿತವಾಗಿ ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳ್ತಾರವ
ಹೆಣ್ಮಕ್ಳು
ಹೆಣ್ಮಕ್ಳು?
ಸವಾಸ ಬಹಳ ಡೇಂಜರ್.
ಅಬಾ ಬಾ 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 ಬಾ
ಹೆಣ್ಮಕ್ಳ ಸಂಕಟ ಹಾಡ್ಕಿ ಮಾಡ್ಲಕ್ಕ ಅಂಜಿಕ್ ಬರ್ಲಕತ್ತದ
ಅಬಾ ಬಾಬಾ. ಯಾಕ ಯಾಕೆ ಬರ್ಲಾಕತ್ತದಪ್ಪ?
ನೋಡು.
ಹಾ.
ಆ ಒಬ್ಬ ಹೆಣ್ಣು ಮಗಳು ಎಮ್ಮಿ ಕೈ ಮುಗಿಲತ್ತ,
ಒಬ್ಬ ಹೆಣ್ಣು ಮಗಳು ಎಮ್ಮೆ ಕೈ ಮುಗಿದತ್ತ.
ಎಮ್ಮಿ ಸಾಮಡ್ಯಾವತ್ತ.
ಹಾ
ಯಾಕತ್ತ ಕೇಳುವ ಅಕ್ಕಿ ಅನ್ಲತ್ತ, ನಮ್ಮ ಅತ್ತಿಗೆ ಐದು ನಮ್ಮ ಅತ್ತಿಗೆ ಇರ್ಬೋದು, ಅದಕ್ಕೆ ಅದು ಮಾಡ್ಲಕತ್ತೀನಿ.
ಹಾ. ಅಮ್ಮ ಕರೆ ಇದು.
ಹೆಣ್ಮಕ್ಳ ಜೋಡಿ ಕಾರ್ಯಕ್ರಮ ಮಾಡ್ಲಕ್ಕ ಅಂಜಿಕ್ ಬರ್ಲಕತ್ತದ.
ಹಾ ಹಾ
ಆ ನಿಮಗೊಂದು ಮಾತು ಹೇಳಲ್ಲ ಪುಣ್ಯಕ್ ಮಾಸ್ತರ,
ಏನ್ ಹೇಳ್ಬೇಕಂತ ಮಾಡ್ರಿ ಮಹಾರಾಜರಿಗೆ?
ಅವ್ರು ಹೇಳೋ ಉದ್ದೇಶ ಹೆಂಗದ, ಹೆಣ್ಮಕ್ಳು ಹಂಗಿರ್ತಾರ ಹಿಂಗಿರ್ತಾರ ಅಂಜಿಕೆ ಬರ್ಲಕತ್ತದ, ಕರೆಕ್ಟ್ ಅದ.
ಹೆಂಗದಿವ? ಹಾ
ನಮಗೂ ಗಂಡ ಮಕ್ಕಳ ಜೋಡಿ ಹಾಡಿಕೆ ಮಾಡ್ಲಕ್ ನಮ್ಗೆ ಅಂಜಿಕೆ ಬಂದಿಲ್ಲ ಕರೆ.
ಹಾ
ನಾವ್ ಅಂಜಿಲ್ಲ, ಯಾವಾಗಲೂ ಅಂಜಿಲ್ಲ, ಅಂಜಿಕೂ ಬರಲ್ಲ ನಮಗ.
ಹೌದಾ?
ಆದ್ರೆ ನೀವು ಯಾರ ತರ ಇರ್ತೀರಿ?
ಹೌದಾ? ಯಾರ ತರ?
ಹೌದಿಲ್ಲ?
ಹಾ
ನೀವ್ ಹೆಂಗ್ ಯಾರ ತರ ಇರ್ತೀರಿ?
ಹಾ
ಹೆಣ್ಮಕ್ಳಿಗೆ ಆಧಾರ್ ಕಾರ್ಡ್ ಫ್ರೀ ಮಾಡೋ ನೀವು ಸೀರೆ ಉಟ್ಕೊಂಡು ಬಸ್ನಾಗ ಹತ್ತಿ ಕೂತೀರಿ.
ಹೌದಾ? ಹೆಣ್ಮಕ್ಳಿಗೆ ಆಧಾರ್ ಕಾರ್ಡ್ ಫ್ರೀ ಮಾಡೋಣ, ಇವರು ಚೋಳಿದಾರ ಸೀರೆ ಉಟ್ಕೊಂಡು ಬಸ್ನಾಗ ಕುಂದ್ರಲಕತ್ತಾರ ಹೋಗ್ಲೆ.
ಹಿಂಗದಾವು.
ಹಾ
ನೀವು ಬರೀ ಹೆಣ್ಮಕ್ಳಿಗೆ ಅಷ್ಟೇ ಮಾತಾಡಬೇಡ್ರಿ, ಹೆಣ್ಮಕ್ಳ ಜೋಡಿ ಅಡ್ಕೆ ಮಾಡಕ್ ಅಂಜಿಕ್ ಬರ್ಲಕತ್ತವ
ಹಾ ಹ್ಞೂ ಜೋಡಿ ಹಾಡ್ಲಕ್ಕ ಅಂಜಿಕ್ ಬರ್ಲಕತ್ತದ, ಬಾಂಡ್ರ ಇಡ್ಲಕ್ಕ ಅಂಜಿಕ್ ಬರ್ತದ. ಕ್ಯಾಕರೆ ಬಾಬಾ ಢೋಕಾ ಬಿರ್ಲ ಕ್ಯಾ ನನಗೆ ಗೊತ್ತಿಲ್ಲ, ಈಗ ಹೇಳಿದ್ರು.
ಹಂಗಂದ್ರೇನು? ಹಂಗ ವಿಷಯ ಅಲ್ಲ, ವಿಷಯಗಳನ್ನ ಮಾತಾಡ್ಬೇಕು.
ಹಾ
ಅಂಜಿಕೆ ಯಾಕೆ ಬರ್ತದ?
ಹಾ
ವಿಷಯ ಕರೆಕ್ಟ್ ಇತ್ತಪ್ಪ ಅಂದ್ರೆ ಯಾರಪ್ಪನ ಮನೆಗಳು ಯಾರಪ್ಪಗೂ ಅಂಜುದಿಲ್ಲ,
ಹ್ಞೂ ಶಾಣೆಯಪ್ಪ ಹಂಜು ಬೇಡ.
ಹೌದಿಲ್ಲ?
ಹ್ಞೂ ಪಾಕೊಂಡೆದು
ವಿಷಯ ಈ ಕಡೆ ಬರಲ್ಲ, ಆ ಕಡೆ ನೋಡ್ತೇನೆ ನಿಂಗೆ.
ಇಲ್ಲವ ಇಲ್ಲ ಕೂತಾರೆ ನೋಡ್ದೆ.
ನಾವೊಂದು ಮಾತು ಹೇಳ್ತೀನಿ, ಪುಂಡ್ಲಿಕ್ ಮಾಡ್ಕೊಂಡು ಅಂಜು ಜರತ್ತಿಲ್ಲ.
ಹಾ
ನಿಮಗ ನಾವ್ ಅಂಜುದಿಲ್ಲ, ನಿಮಗ ನಾವ್ ಅಂಜುದಿಲ್ಲ, ನಮಗ ನೀವ್ ಅಂಜಬೇಡ್ರಿ.
ಹೌದು.
ಯಾಕೆ ಅಂಜುದ್ ಬೇಡ?
ಯಾಕ್ರಿವ?
ವಿಷಯಗಳ ಕರೆಕ್ಟ್ ಇತ್ತಪ್ಪ ಅಂದ್ರೆ ಯಾರು ಅಂಜುದು ಬೇಡ.
ಹೌದು ಹೌದು.
ನಮ್ಮದಿದು ಹೌದಿಲ್ಲ?
ಹಾ ಹೌದಾ?
ಸಾಲಿ ಸುದ್ದಿರ್ಬೇಕು.
ಹೌದಾ?
ಎಷ್ಟು ಸಭದೊಳಗ ನಿಂತು ಮಾತಾಡ್ಲಕತ್ತೇವಿ, ನಮ್ಮನ್ನ ಮ್ಯಾಲೆ ಕುಂದರ್ಸಿ ಅವ್ರ ತಳಗ ಕೂತಾರ, ಅದು ನಮ್ಮ ತಲೆಯಾಗಿರ್ಬೇಕು, ಹೌದಿಲ್ಲ?
ಹಾ ಹಾ ಹೌದು ಹೌದು. ಮೊದಲು ಯಾತ್ರ ಇರ್ಬೇಕ. ಹಾ ಏನು ಅದು?
ಅದಕ್ಕೆ ಮಾತು ಹೇಳ್ಯಾರ, ಹಾಡೋರ್ಕಿಂತ ಕೇಳೋರು ಬಾಳ ಶಾಣ್ಯರ್ ಇರ್ತಾರ.
ಹೆಂಗಿರ್ತಾರೆ ಇವ ಶಾಣ್ಯರು?
ಬೀರನ ಹಾಡೋರ್ ಬಾಯಿ ತಳಗಿದ್ರ ಕೇಳೋರ್ ಕಿವಿ ಮ್ಯಾಗದಾವ, ಹೌದಿಲ್ಲ?
ಹಾ ಹೌದು ಹೌದು ಹೌದಾ?
ನಮಕ್ಕಿಂತ ಕೂತು ಕೇಳು ಸಭಾ ಬಾಳ ಶಾಣ್ಯರದ.
ಹೌದಾ?
ಇನ್ನು ಸ್ಟೇಜ್ ಮೇಲೆ ಮಾತಾಡ್ಬೇಕಾದ್ರೆ ನಾವು ಬಹಳ ಸಾಲಿ ಸುದ್ದಿ ಇತ್ತಪ್ಪ ಅಂದ್ರೆ ಯಾರು ಯಾರು ಅಂಜು ಜೊರತ್ತಿಲ್ಲ, ಹೌದಿಲ್ಲ?
ಹಾ ಹಾ ಹೌದು.
ಇನ್ನೊಂದು ಮಾತು ಹೇಳಿದ್ರ ಅವರು, ಸಾಲ್ಯಾಗ ಹುಡುಗ ಜಾದು ಮಾಡ್ತಿದ್ನಂತ, ಆ ಹುಡುಗ ಅನ್ನಂತ, ಏ ಸಾಲ್ಯಾಗ ಏನು ಜಾದು ಮಾಡ್ತಾನ, ಮನ್ಯಾಗ ನಮ್ಮ ಅಪ್ಪ ಜಾದು ಮಾಡ್ತಾನ, ಅದು ಹೆಂಗ ಅಂತ ಕೇಳಂತ.
ಏನ್ ಹೇಳ್ತಾರವ? ಹ್ಞೂ ಹ್ಞೂ ಏನಂತ? ಹೌದಾ? ಹಾ
ಮಕ್ಕಳಾಗ ನನ್ನ ಮಗಳು ಮಕ್ಕೊಂಡಿರ್ತಾನ, ಎದ್ದು ಬರಾಗ ನಮ್ಮ ಮಗುನ ಮಗಳಂತ ಎದ್ದು ಬರ್ತಾನ.
ಎಂತ ಮಾತು ಹೇಳ್ತಾರೋ, ಎಂತ ಜಾಬಾರಿ ಹೇಳ್ತಾರೋ ಜನಾದ ಗೌರವ ಮಾತಿಲ್ಲ.
ಪುಂಡ್ಲಿಕ್ ಮಾಸ್ತರ, ಏ ಒಂದು ಮಾತು ಹೇಳ್ತೀನಿ ಪುಂಡ್ಲಿಕ್ ಮಾಸ್ತರ್ಗೆ, ನೀ ಮನ್ಯಾಗ ಜಾದು ಮಾಡೋದು ಕರೆಕ್ಟ್ ಅದ, ನೀವ್ ಮಾಡೋದು ಕರೆಕ್ಟ್ ಅದ, ಖರೆ ಮಕ್ಕಳಿಗೆ ನೀತಿ ಪಾಠ ಹೇಳ್ಬೇಕು ಅಂತ ಹೇಳಿದ್ರಿ.
ಏನ್ ಹೇಳ್ಬೇಕಂತ ಮಾಡ್ರಿ? ಹಾ ಮಾಡ್ತಾರಿವ. ಹಾ ಹಾ ಹೌದಾ?
ಬೀರ್ದೇವ್ರ ಹೆಂಗ, ಅಮೋಷಿದ್ ಹೆಂಗ, ಮಾಳಿಂಗ್ರ ಹೆಂಗ, ಎಲ್ಲ ಯಾಕೆ ಆರತಿ ಮಾಡೋದು ಇಂಥದ್ದು ಹೇಳ್ಕೊಡ್ಬೇಕಂತ ಹೇಳೋರು ನೀವ, ಆ ಮನ್ಯಾಗ ಜಾದು ಮಾಡೋರು ನೀವ.
ಹಾ ಹೇಳೋರು ನೀವ. ಹೌದಾ? ಬದನಿಕಾಯಿ ಮಂದಿ ತಿರುಬಾರದು ಹೇಳೋರು ನೀವ, ಮನೆ ಹಾಕೊಂಡು ಹುಡುಗರು ಅಡಗೆ ಮಾಡ್ಕೊಂಡು ಹೊರೋರು ನೀವ.
ಮತ್ತ ಮಕ್ಳು ಎಲ್ಲ ಕಲಿಬೇಕ್ರಿ ಪಾಠ.
ಹಾ ಇವ್ರದೇ ಕಲೀದು.
ನೀವು ಮಕ್ಕಳ ಮುಂದೆ ಜಾದು ಮಾಡೋದು ಬಿಡ್ರಿ ಮೊದಲ, ಆ ಮಕ್ಳು ತಾವೇ ಕಲಿತಾವ.
ಹಾ ಹೌದು, ತಾನೇ ಮಕ್ಕಳು
ಏನ್ ಹೇಳ್ತೀರಿ ನೀವು ಸೌದಾಗ ಮಾತ?
ಹ್ಞೂ
ಇವು ಮಾತ ಹೇಳು ಜಾದು ಮಾಡೋದು.
ಎಂತ ಹೇಳ್ತಿರೋ ಮರೆ?
ಎಲ್ಲಿ ವಿಷಯಗಳನ್ನ ಮಾಡ್ಬೇಕು, ಎಲ್ಲಿ ಮಾತಾಡ್ಬೇಕು ಅಲ್ಲೇ ಮಾತಾಡ ಕೈ ಬಿಡ್ಬೇಕು.
ಹೌದಾ? ಯಾವ ಮಾತು
ಈ ಬೆಡ್ರೂಮ್ ಬೆಡ್ರೂಮ್ ವಿಷಯ ತಂದು ಜಾದು ಮಾಡೋಣ ಅಂದ್ರೆ ಏನ್ ಹೇಳ್ಬೇಕು ನಿನಗೆ?
ಯಾವ ಮಾತು ಎಲ್ಲಿ ಬಳಸ್ಬೇಕು ಅಲ್ಲೇ ಬಳಸ್ಬೇಕ್ರಿ ಮಾರಂದ್ರ.
ಅವು ಹಂಗಲ್ಲ.
ಹಾ ಹೌದಾ?
ಯಾಕಂದ್ರೆ ನೀವು ಹೇಳಿರಿ ಮಾತ ಎಡ್ಡು ಜಗತ್ತಿನೊಳಗ ನಾಡ ಮೇಲೆ ತಿರುಗಾಡುವಂತ ಮ್ಯಾಲಾಕ ಅದಾವು ಅಂತ ಹೇಳೋರು ನೀವ, ಮತ್ತೆ ಜಾದು ಮಾಡೋರು ನೀವ.
ಹೌದಾ? ಹೇಳೋರು ನೀವ. ಹೌದಾ? ಯಾವ್ದವ್ರ
ಹಂಗ ಮಾಡಬೇಡ್ರಿ, ದೊಡ್ಡ ಕಲಾವಂತರದಿರಿ, ಹೌದಿಲ್ಲ?
ಕಲರ್ ಹಾ
ದೊಡ್ಡ ಕಲಾವಂತರಾಗಿ ನೀವೊಂದು ಚಾಲ್ ಹಾಡಿದ್ರಿ, ಅಂತ ಚಾಲ್ ನಿಮ್ಮ ಬಾಯಿಲೆ ಕೇಳ್ಬೇಕಂತ ಎಷ್ಟೋ ಮಂದಿ ಬಂದ್ರ ಕೊಟ್ಟು ಕರ್ಸ್ಯಾರ ನಿಮಗ.
ಹಾ ಹಾ ಹಾಡ್ಯಾರಲ್ಲಿವ. ಹಾ ಜಾದು ಮಾಡಕ್ ಕರ್ಸಿ ನಿಮಗಿಲ್ಲಿ.
ಈ ಜಾದು ಮಾಡಕ್ಕಲ್ಲ, ಹೌದಿಲ್ಲ?
ಹಾ
ಯಾಕಪ್ಪ ಅಂದ್ರೆ ಅಣ್ಣ ತಮ್ಮ ದುಃಖದ ಕ್ಯಾಲಿ ಹಾಡ್ತೀರಿ, ಹೆಣ್ಣು ಮಕ್ಕಳ ಕ್ಯಾಲಿ ಹಾಡ್ತೀರಿ, ಆ ಅತ್ತಿ ಸಸ್ತರ ಕ್ಯಾಲಿ ಹಾಡ್ತೀರಿ.
ಹೌದಾ? ಹಾಡ್ತಾರವ.
ಅಂತ ಕ್ಯಾಲಿ ನಿಮ್ಮ ಅನುಭವದ ಕ್ಯಾಲಿ ಕೇಳ್ಬೇಕಂತ ಎಷ್ಟೋ ಮಂದಿ ಬಂಡಾರ ಕೊಟ್ಟು ನಿಮ್ ಮ್ಯಾಲ ತಪ್ಪ ಕುಂತ ಕರ್ಸಿರ್ತಾರ.
ಹ್ಞೂ ನೀವೆಲ್ಲ ಬಿಟ್ಟು ಜಾದು ಮಾಡಕ್ರಿ.
ಒಳ್ಳೆಯವ್ರ ಮಾತ ಮಾತಾಡ್ಬೇಕು, ಒಳ್ಳೆಯವರಾಗಿ ಹೋಗ್ಬೇಕಾಗ್ಯದ, ಹೌದಿಲ್ಲ?
ಹೌದು ಹೌದು. ಹಾ
ಅದಕ್ಕೆ ನಮ್ ಕಡೆಯಿಂದ ಒಂದು ವಿನಂತಿ ಅದ, ಮುಂದಿನ ಸಲ ಮತ್ ನೀವು ನಾಳೆಗೆ ನನಗ ಅದಿರಿ, ನೀವು ನಾನು ಜೋಡ್ ಅದಿರಿ ಅಂತ ಮಾತಾಡಬೇಡ್ರಿ, ಹೌದಿಲ್ಲ?
ಹೌದಾ? ಹಾ ಹೌದಾ? ಹೌದಾ?
ಆ ಇನ್ನು ವಿಷಯದ ಕಡೆ ಹೋಗೋದದ.
ಬರ್ರಲ್ಲ, ಏನ್ ಹೇಳ್ತಾರೆ ಅವರು?
ಹೇಳಿದ್ರು ಅವರು, ಅಮೋಘ ಸಿದ್ಧ ಕೈಲಾಸದಿಂದ ಬರುವಾಗ
ಕೈಲಾಸದಿಂದ ಬರುವಾಗ
ಆ ಬೆತ್ತ ತಗೊಂಡು ಬಂದಾನ, ಬೆತ್ತ ತಗೊಂಡು ಬಂದಾನ, ಪ್ರಸಾದ ಗಂಟು ತಗೊಂಡ್ ಬಂದಾನ, ಮತ್ತ ಹೋಮದ ಕಂಬಳಿ ತಗೊಂಡು ಬಂದಾನ, ಹೌದಿಲ್ಲ?
ಹೌದಾ? ಬೆತ್ತ. ಹೌದು ಹೌದು ಹೌದಾ?
ಅಮೋಘ ಭಕ್ತಿಗೆ ಮೆಚ್ಚಿ ಬ್ರಹ್ಮ ವಿಷ್ಣು ಮಹೇಶ್ವರರು ಮಾಯದ ಮಗ ಮಾಧುಲಿಂಗ ತೇರ್ವಾಡ ಮಂಗ್ರಾಯ ಕರ್ಣಿ ಮಲ್ಕಾರ್ ಸಿದ್ಧ ಮಾದೇವ ಇದ್ದವರು ಅಮೋಘಸಿದ್ಧನ ಭಕ್ತಿಗೆ ಮೆಚ್ಚಿ ಮಕ್ಕಳಾಗಿ ಬಂದು ಅಮೋಘಸಿದ್ಧನ ಸೇವಾ ಮಾಡ್ಯಾರ.
ಮೆಚ್ಚಿ. ಹೌದಾ? ಹೌದು. ಹಾ ಹೌದು ಹೌದು ಮಾಡ್ಯಾರ.
ಮುಂದೆ ಅವ್ರಿಗೊಂದು ವಸ್ತು ಕೊಟ್ಟಾನ, ಮಾಧುಲಿಂಗ ಪ್ರಸಾದ ಗಂಟು ಕೊಟ್ಟಾನ, ತೇರ್ವಾಡ ಮಂಗ್ರಾಯಿಗ ಕಂಬಳಿ ಕೊಟ್ಟಾನ, ಕರ್ಣಿ ಮಲ್ಕಾರ್ ಸಿದ್ಧಗ ಬೆತ್ತ ಕೊಟ್ಟಾನ, ಹೌದಿಲ್ಲ?
ಏನು ಅದು? ಹಾ ಹೌದು ಹೌದಾ?
ಮುಂದೆ ಬಂದು ಮುಂದೆ ಬಂದು ಒಂದು ಮೋಳ ಸಿದ್ಧಗೊಂದು ಬೆತ್ತ ಕೊಟ್ಟಾನ, ಒಂದು ಮೋಳ ಯೋಗ ಒಂದು ಬೆತ್ತ ಕೊಟ್ಟಾನ.
ಆಹಾ ಹಾ ಹೌದು.
ಅವ್ರು ಪ್ರಶ್ನೆ ಕೇಳಿದ್ರು ನನಗ,
ಏನ್ ಕೇಳ್ರಿ ಪ್ರಶ್ನೆ?
ಕರ್ಣಿ ಮಲ್ಕಾರ್ ಸಿದ್ಧಗ ಕೊಟ್ಟಂತ ಬೆತ್ತ ಯಾವಾಗ, ಒಂದು ಮೋಳ ಸಿದ್ಧಗ ಕೊಟ್ಟಂತ ಬೆತ್ತ ಯಾವಾಗ, ಅಮೋಘ ಹಿಡಿದ ಬೆತ್ತ ಯಾವಾಗ?
ಆಹಾ ಹಾ ಅಂತ ಕೇಳ್ಯಾರು.
ನಿಮ್ಮ ಬೆತ್ತರ ಏಸದಾವು?
ಹೌದಾ? ಬೆತ್ತರ ಎಷ್ಟು ಅಂದಾರ ಅಂತ ಕೇಳ್ತಾರ ಅವರು.
ಕೈಲಾಸದಿಂದ ಅಮೋಘಸಿದ್ಧ ಏಸು ಬೆತ್ತ ತಗೊಂಡು ಬಂದ, ನಿಮ್ಮ ಬೆತ್ತರ ಏಸದಾವು?
ಅಂತ ಕೇಳ್ಯಾರಿವ.
ನಿಮ್ಗೊಂದು ಮಾತು ಹೇಳೋದಲ್ಲ, ಕೈಲಾಸದಿಂದ ಅಮೋಘಸಿದ್ಧ ಬರುವಾಗ ಸರ್ವ ಸಾಹಿತ್ಯಗಳನ್ನ ತಗೊಂಡು ಬಂದಾನ.
ಏನ್ ಹೇಳ್ಬೇಕಂತ ಮಾಡ್ರಿ? ಆಹಾ ಹೌದು ಹೌದು, ಸರ್ವ ಸಾಹಿತ್ಯಗಳನ್ನು ತಗೊಂಡು ಬಂದಾನ.
ಮಕ್ಕಳ ಇಲ್ಲದವರಿಗೆ ಸಂತಾನ ಮಕ್ಕಳ ಭಾಗ್ಯ ತಂದಾನ, ಮಳಿ ಇರ್ಲಾದವರಿಗೆ ಮಳಿ ಕೀಲ ಬೆಳೆ ಕೀಲ ತಗೊಂಡು ಬಂದಾನ.
ಹೌದಾ? ಹೌದಾ?
ಎಲ್ಲಾ ತರಕ್ಕಿಂತ ಮುಂಚಿತವಾಗಿ ಕಾಮಧೇನು ಕಲ್ಪವೃಕ್ಷ ತಗೊಂಡು ಬಂದಾನ.
ಹೌದು ಹೌದು, ತಗೊಂಡು ಬಂದಾನಿವ.
ಕಾಮಧೇನು ಕಲ್ಪವೃಕ್ಷ ಅಂದ್ರೇನು?
ಏನು ಅದು?
ಅಮೋಘ ಏನ ಅಂತಿದ್ದ, ಏನ್ ಕೆಲಸ ಆಗ್ಬೇಕು ನೋಡು, ಬರೇ ಕಾಮಧೇನು ಕಲ್ಪವೃಕ್ಷನ ಅಂತ ಅದ್ರ ತಾಲೆ ಅಂತ ತಾಕತ್ತಿತ್ತು.
ಹಾ ಹಾ ಇತ್ತಲ್ರಿವ.
ಹೌದಿಲ್ಲ?
ಹೌದಾ?
ಮುಂದ ಅಮೋಘ ಅಮೋಘ ಹಿಡ್ದಂತದು ಬೆತ್ತ ಯಾವುದು?
ಹಾ ಹಾ ಅಮೋಘ ಹೌದಾ? ಯಾವಾಗ್ರಿ ಅದು?
ನೇಮದ ಬೆತ್ತ.
ನೇಮದ ಬೆತ್ತ.
ಒಂದು ಮನುಷ್ಯದ ಕೊಟ್ಟ ಬೆತ್ತ ಯಾವುದು? ನಾಗ ಬೆತ್ತ.
ಹಾ ಹಾ ಹೌದಾ?
ಹೌದಿಲ್ಲ? ಅಮೋಘ ತಾಲೆ ಕಾಮಧೇನು ಕಲ್ಪವೃಕ್ಷ ಇತ್ತು.
ಹೌದಾ?
ಬೇಡಿದ್ದವರಿಗೆ ಬೆತ್ತ ಆಗಾಗ ಸಾಕಷ್ಟು ತಯಾರು ಮಾಡುವಂತ ತಾಕತ್ತ ಕಾಮಧೇನು ಕಲ್ಪವೃಕ್ಷದ ಬಲ್ಲಿ ಇತ್ತು.
ಹೌದಾ? ಇತ್ತಲ್ರಿವ.
ಹಂಗ ಬೇಡಿದ ಭಕ್ತರಿಗೆ ಬೇಕಾದ ಕೊಟ್ಟಾನ, ಮುಂದೆ ತನ್ನ ಮಕ್ಕಳಿಗೆ ಬೇಕಂದಾಗ ಕೊಟ್ಟಾನ.
ಕೊಟ್ಟಾನ. ಹಾ
ಆ ಅಂತ ಶಕ್ತಿ ಕಾಮಧೇನು ಕಲ್ಪವೃಕ್ಷದ ಬಲ್ಲಿ ಇತ್ತು.
ಹೌದು.
ಹಂಗ ಬೆತ್ತ ತಯಾರು ಮಾಡಿ ಕೊಟ್ಟಾನ.
ಹಾ ಹಾ ಏನ್ ಹೇಳ್ತಾರೆ ಅವರು?
ಅವ್ರು ಹೇಳಿದ್ರು ನನಗ, ಒಂದು ಮನುಷ್ಯದ ಕೊಟ್ಟಂತ ಬೆತ್ತದ ಮಕ್ಕಳು ಹಾಕಿದ್ದಿಲ್ಲ, ಅದನ್ನ ಕೊಟ್ಟಾನ.
ಹಾ ಹಾ ಮಕ್ಕಳು ಹಾಕಿದಿಲ್ಲ. ಹಾ ಹಾ
ಮುಂದ ಆ ಬೆತ್ತ ತಂದು ಅಮೋಕ್ಷದ ಬಲ್ಲಿ ಇಟ್ಟಾನ.
ಹೌದು.
ಹೌದಿಲ್ಲ?
ಹೌದಾ?
ನೀವ್ ಹೇಳೋದೆಲ್ಲ ಬೋಕಸವರು, ನಿಮ್ ಭ್ರಮೆ ಆದ ಅಷ್ಟೇ.
ಹಾ ಹೌದಾ?
ಹೌದಿಲ್ಲ?
ಹೌದಾ?
ಎಲ್ಲಾ ಯೂಟ್ಯೂಬ್ ಚಾನಲ್ ನಿಮ್ಮ ಪ್ರಶ್ನೆ ಬರೀ ಅದೇ ಓಡಾಡ್ತದ, ಬರೀ ಬೆತ್ತನ ಓಡಾಡಕತ್ತಾವು.
ಹೌದಾ? ಬರೀ ಬೆತ್ತಲೆ ಓಡಾಡ್ತದ. ಹಾ ಏನ್ರಿ ಅದು?
ನಿಮಗೊಂದು ಮಾತು ಹೇಳ್ದಾಗ, ಏನು ಬೇಕಂದಿದ್ದು ತಯಾರು ಮಾಡಿ ಕೊಡುವಂತ ತಾಕತ್ತ ಅಮೋಘಸಿದ್ಧನ ಬಲ್ಲಿ ಕಾಮಧೇನು ಕಲ್ಪವೃಕ್ಷದ ಬಲ್ಲಿ ಇತ್ತು ಅಂತ ತಯಾರು ಮಾಡಿ ಕೊಟ್ಟಾನ.
ಹಾ ಹಾ ಹೌದು ಹೌದು. ಹಾ ಇಟ್ಟು ತಿಳಿದ.
ಇದು ನಮಗ್ ಗೊತ್ತು. ಇದು ಎಷ್ಟು ತಿಳಿದ?
ಹಾ ಅಲ್ಲಂದ್ರ
ಇದು ಅಲ್ಲಂದ್ರೆ ಅಂದ್ರ ನಿಮ್ಮ ಗೋಟ್ಯಾಳ ಗ್ರಾಮದೊಳಗ ಒಂದು ವಿನಂತಿ ಅದ ಸದಕ್ಕ.
ಏನ್ರಿ ಏನಂತ
ಇದು ಬರೋಬ್ಬರಿ ಆರು ವರ್ಷ ಆಯ್ತು. ಇದು
ಹೆಚ್ಚಾಯ್ತು ಇಲ್ಲ,
ಎರಡು ವರ್ಷ ಮ್ಯಾಲಾಯ್ತು ಕರ ತಳಗಾಗಿಲ್ಲ. ಇದೇ ವಿಷಯನ ಓಡಾಡ್ಲಕತ್ತ.
ಬರೀ ಬೆತ್ತನ ಓಡಾಡಕತ್ತದ.
ನೀವು ಕಮಿಟಿಯವ್ರು ಬಹಳ ಗಚ್ಚಿ ಕೊಡ್ರಿ.
ಹಾ
ಈ ವಿಷಯ ನನಗೆ ಇಟ್ಟ ತಿಳಿದಾಗ ನಾ ಇಟ್ಟು ಹೇಳಕತ್ತೀನಿ.
ಹಾ
ಇದು ಅಲ್ಲ ಅಂದ್ರೆ ಪುಣ್ಯಕ್ ಮಸ್ತಾರ ಈ ವಿಷಯ ಬಿಡುಗಡೆ ಮಾಡಿಟ್ಟು ಮಾಡ್ಬೇಕು ನೀವು, ಸುಮ್ಮಂಗ ಅಲ್ಲ.
ಮುಂದಿನ ಸಂದಿಗೆ. ಹೌದು, ಅಲ್ಲಂದ್ರ
ಬರೇ ಮುಂದಿನ ಪಳ ಕೇಳ್ರಿ, ಮುಂದಿನ ಪಳ ಕೇಳ್ರಿ, ನಾ ನಿಮ್ಮನ್ನ ಮುಂದಕ್ಕೆ ಬಿಡಲ್ಲ.
ಹಾ ಹೌದು ಹೌದು, ಬಿಡಂಗಿಲ್ಲ.
ಬರೇ ಮುಂದೆ ಎಟ್ಟ ಹೇಳ್ಕೊತ ಹೋಗೋದಲ್ಲ.
ಹಾ ಎಷ್ಟು ದಿನ ಹೋಗುದು ಹಂಗೆ ಅದು ಖರೆ.
ಇದು ವಿಷಯ ಕುಲ್ಲ ಯಾವಾಗ ಮಾಡೋರು?
ಹಾ
ಇದನ್ನ ವಿಷಯ ಕುಲ್ಲ ಮಾಡ್ರಿ, ಮತ್ತೆ ನಿಮ್ಮ ಪ್ರಶ್ನೆನ ಮತ್ತೆ ಬೇರೆ ಬೇರೆ ಹುಡುಕಾಡಕ್ ಹೋಗತ್ತ.
ಮಾಡ್ರಿ. ಹೊಸ ತೊಂದ್ರೆ ಹೊಸ ಮಾತ.
ಹೊಸ ವಿಷಯ ಬಿಡುಗಡೆ ಮಾಡ್ಬೇಕಾಗ್ಯದ.
ಹಾ ಹೌದಾ?
ಹೌದಿಲ್ಲ? ಬರೇ ಬೆತ್ತ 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 ಹಿಡ್ಕೊಂಡು ಕುಂದ್ರದಲ್ಲ.
ಮನುಷ್ಯ ಅನ್ನ ಬೆಕ್ಕಲ್ಲಿ ಇರ್ತಾರೆ ಅವರು.
ಆ ಏನು ಸರ್ಜೋಡಿ ಕಲಾವಿದರಿಗೆ ನಾವು ಒಂದು ವಿಷಯ ಕೇಳೋದ.
ಹಾ ಹಾ ಏನು ಕೇಳ್ಬೇಕಂತ ಮಾಡ್ರಿವಾ?
ಆ ಹೆಂಗ ಕೇಳೋದ?
ಹೆಂಗ್ರಿವಾ?
ಇವತ್ತ ಜಾತ್ರೆ ನಡೆದ ಬೀರ್ ದೇವ್ರು,
ಹೌದು ಹೌದು, ಬೀರದವ್ರ ಜಾತ್ರೆ ನಡೆದದ.
ಅವರ ಅನ್ನ ತಿಂದ ಅವ್ರದೇ ಹೋಗೋದ.
ಹೌದು.
ಹೌದಿಲ್ಲ?
ಹೌದಾ?
ಆ ಬೀರ ದೇವ್ರ
ಹಾ ಹಾ ಬೀರದೇವ್ರ.
ಹುಟ್ಟಕ್ಕಿಂತ ಮುಂಚಿತವಾಗಿ, ಹೌದಿಲ್ಲ, ಪರಮದೇವರ ದೇವ್ರ ಶಿವನ ಸೇವಾ ಯಾರು ಮಾಡ್ತಿದ್ರು?
ಹೌದು ಹೌದು. ಹಾ ಆಹಾ. ಯಾರು ಮಾಡ್ತಿದ್ರಿವ?
ಕಳವಿ ನಾರಾಯಣಗೌಡ ಭಗವಂತನ ಸೇವಾ ಮಾಡ್ತಿದ್ದ.
ಹೌದು ಹೌದು ಮಾಡ್ತಿದ್ದ.
ಶಿವನ ಸೇವಾ ಮಾಡ್ತಿದ್ದ ಕಳವಿ ನಾರಾಯಣಗೌಡ.
ಆಹಾ.
ಅವಾಗ ಒಂದು ದಿನ ಕಾಶಿಗೆ ಹೋಗುವಂತ ಸಂದರ್ಭ ಬಂತು.
ಕಾಶಿ ಹೋಗುದು.
ಕಾಶಿಗೆ ಹೋಗೋದು.
ಹೌದ.
ಅವಾಗ ವಿಚಾರ ಮಾಡಿದ ಕಳವಿ ನಾರಾಯಣಗೌಡ, ನಾ ಕಾಶಿಗೆ ಹೋಗಿ ಬರ್ಬೇಕಾದ್ರೆ ಬಹಳ ದಿನ ಆಗ್ತದ.
ಏನ್ ಮಾಡ್ತಾನವ? ಬಾಳ ದಿನ ಆಗ್ತದ.
ಶಿವನ ಸೇವಕ ನಮ್ಮ ತಂಗಿ ಗಂಡಗ ಹಚ್ಚಿ ಹೋಗಬೇಕಂತ ತಿಳ್ಕೊಂಡು ಸೂರಮ್ಮನ ಗಂಡ ಯಾರು?
ಆಹಾ. ಯಾರಿವ?
ಪರಮದೇವರು ತಗೊಂಡು ಬಂದು ಶಿವನ ಸೇವಕ್ಕಿಟ್ಟು ಕಳವಿ ನಾರಾಯಣಗೌಡ ಕಾಶಿ ಯಾತ್ರೆಗೆ ಹೋದ.
ಆಹಾ. ಹೌದು ಹೌದು ಹೌದ.
ಹೌದಿಲ್ಲ? ಆ ಮುಂದೆ ಕಳವಿ ನಾರಾಯಣ ಕಾಶಿ ಯಾತ್ರೆ ಮುಗಿಸ್ಕೊಂಡು ಬಂದ.
ಆಹಾ.
ಇಲ್ಲಿ ಬರಮದೇವರ ಸೇವಾ, ಶಿವನ ಸೇವಾ ಮಾಡ್ತಿದ್ದ ಬರಮದೇವರ.
ಹೌದು ಹೌದು ಮಾಡ್ತಿದ್ದ.
ಶಿವಗ ಮತ್ತು ಬರಮದೇವರಿಗೆ ಅನನ್ಯವಾಗಿ ಸಂಬಂಧ ಕೂಡಿಬಿಟ್ಟಿತ್ತು.
ಆಹಾ. ಹೌದು ಹೌದು.
ಬಹಳ ದಿನ ಆಗಿತ್ತು, ಭಕ್ತಿ ಲೀಡ್ ಆಗಿತ್ತು.
ಹಾ.
ಯಾರ್ದು? ಭರಮದೇವರ ಬೀರಪ್ಪನ ತಂದಿದು ಲೀಡ್ ಆಗಿತ್ತು.
ಹೌದು ಹೌದಾಗಿತ್ತಲ್ರಿವ. ಹಾ.
ಅವಾಗ ಕಳುವಿನ ನಾರಾಯಣಗೌಡ ಬಂದ ವಿಚಾರ ಮಾಡಿದವ, ಇವನ ಭಕ್ತಿಯರ ಇಲ್ಲಿ ನನಕ್ಕಿಂತ ಹೆಚ್ಚು ಲೀಡ್ ಆಗ್ಯದ.
ಏನಪ್ಪ? ಆಹಾ, ಲೀಡಾಗ್ಯದ.
ಶಿವನ ಸೇವಾ ಬಿಡಿಸಿ ನಾ ಮಾಡಬೇಕು, ಹೆಂಗ ಬಿಡಿಸಬೇಕು?
ಹೆಂಗ ಬಿಡಿಸ್ಬೇಕಂತ ಹೇಳಿ
ಬಿಡಿಸ್ಬೇಕಂತ ತಿಳ್ಕೊಂಡು ಕಳುವಿ ನಾರಾಯಣಗೌಡ ಶಿವನಿಗೆ ಮೂರು ಮಾತು ಹೇಳಿದ.
ಏನ್ ಮಾಡ್ತಾನ? ಹೌದು ಹೌದಾ, ಮೂರು ಮಾತ.
ಮೂರು ಮಾತು ಹೇಳಿದ, ಇನ್ನೊಂದು ಮಾತು ಹೇಳಿದ.
ಹಾ.
ಭಗವಂತ, ಒಟ್ಟು ಬಂಜಿ ಕಡೆ ಮುಟ್ಟಿ ಪೂಜೆ ಮಾಡಿಸ್ಕೋಬೇಡ, ನಿನಗ ಇದು ಯೋಗ್ಯವಲ್ಲ.
ಹೌದಾ. ಆಹಾ. ಹೌದಾ.
ಪರಮದೇವರು ಬಂಜಿ ಅದಾನ, ಬಂಜಿ ಕಡೆ ಮುಟ್ಟಿ ಪೂಜೆ ಮಾಡಿಸ್ಕೋಬೇಡ, ಇದು ಅವಮಾನದ.
ಹಾ. ಹೌದಾ.
ಇವತ್ತಿಗೆ ಭರಮದೇವರ ಪೂಜೆಗೆ ಬಿಡಿಸಿ ಬಿಡುವಂದ.
ಹೌದು ಹೌದು. ಅವಾಗ ಏನ್ ಹೇಳ್ತಾನಿವ?
ಅವಾಗ ಯಾರು ಕಳುವಿನ ನಾರಾಯಣ ಮಾತು ಕೇಳಿ ಶಿವ ಭರಮದೇವರನ್ನ ಪೂಜೆ ಬಿಡಿಸಿದ.
ಹಾ ಹಾ.
ಮುಂದೆ ಕಳುವಿನ ನಾರಾಯಣಗೌಡ ಮಾಡಿದ.
ಹೌದಾ.
ಇದು ವಿಷಯ ಕೇಳೋದ.
ಏನ್ ಕೇಳ್ಬೇಕಂತ ಮಾಡ್ರಿ ಇಲ್ಲಿ ವಿಷಯ?
ಕಳುವಿ ನಾರಾಯಣಗೌಡ ಹುಟ್ಟ ಬಂಜಿ ಕಡೆ ಮುಟ್ಟಿ ಪೂಜೆ ಮಾಡಿಸ್ಕೋಬೇಡ ಭಗವಂತ, ಬಿಡಿಸು ಅಂದ.
ಆಹಾ. ಹೌದು ಹೌದು ಅಂದಾನಿವ.
ಹೇಳ್ಯಾನ.
ಹಾ.
ಹುಟ್ಟು ಬಂಜಿ ಭರಮದೇವರಿಂದ ಕರೆಯದ, ಹೌದಲ್ಲ?
ಹೌದಾ. ಹೌದಾ.
ಕಳುವಿ ನಾರಾಯಣಗೌಡ ಬಿಡಿಸ್ಯದ ಪೂಜೆ.
ಹಾ ಹಾ.
ಶಿವನಿಗೆ ಮೂರು ಮಾತು ಹೇಳ್ಯಾನ.
ಹಾ.
ಏನ ಮೂರು ಮಾತು ಹೇಳಿ ಬಿಡಿಸ್ಯಾನ?
ಹೌದು, ಏನು ಮೂರು ಮಾತು ಹೇಳಿ ಬಿಡಿಸ್ಯಾನ.
ಇದು ಒಂದು ಮಾತ.
ಹಾ.
ಮತ್ತ ಹುಟ್ಟು ಬಂಜಿ ಕಡೆ ಮುಟ್ಟಿ ಪೂಜೆ ಮಾಡಿಸ್ಕೋಬೇಡ ಕಳುವಿನ ನಾರಾಯಣಗೌಡ ಹೇಳ್ಯಾನಲ್ಲ.
ಹಾ ಹಾ.
ಕಳುವಿನ ನಾರಾಯಣಗೌಡಗ ಆ ಸಂದರ್ಭದೊಳಗ ಮಕ್ಕಳಿದ್ದು ಏನ್ ಅವನು ಬಂಜಿನ ಇದ್ನು
ಹೌದಾ. ಹೌದು, ಕಲಿ ನಾರಾಯಣಗೌಡಗ.
ಕಳುವಿನ ನಾರಾಯಣಗೌಡ.
ಹೌದಾ.
ಇವ ಬರಮದೇವ್ರ ಬಂಜಿಯಿಂದ ಕರೆಯದ, ಇವನು ಬಿಡಿಸ್ಯಾನಲ್ಲ ಕಳುವಿನ ನಾರಾಯಣಗೌಡ.
ಹಾ. ಹೌದಾ.
ಇವನೇ ಹುಟ್ಟು ಬಂಜಿನ ಇದ್ನು.
ಹಾ ಹಾ.
ಅವು ಏನೋ ಮಕ್ಕಳಿದ್ದುವು.
ಹೌದು ಹೌದು, ಇದೊಂದು ಮಾತ.
ಇದು ಎಷ್ಟು?
ಹಾ.
ಶಿವನಿಗೆ ಮೂರು ಮಾತು ಹೇಳ್ಯಾನ, ಅವು ಮೂರು ಮಾತೇನು?
ಹೌದು ಹೌದು.
ಏನ್ ಹೇಳಿ ಬಿಡಿಸ್ಯಾನ?
ಹೌದಾ?
ಹೌದಿಲ್ಲ?
ಹೌದಾ?
ಇದಿಷ್ಟು ವಿಷಯ ಅದ.
ಹಾ ಹಾ.
ಆ ದೈವಕ್ಕೆ ತಿಳಿವಂಗ, ದೈವಕ್ಕೆ ಪಟಾಸುವಂಗ ನಾಲ್ಕು ಮಂದಿ ಕೂತು ಟಾಳಿ ಹೊಡೆದ್ರಪ್ಪ ಅಂದ್ರ
ಹಾ. ದೈ ಹೌದತ್ತಂದ್ರ ಅವ್ರ ಬಳಿ ನಮ್ದು ತಾಳಿ ಐತೆ.
ತಾಳಿ ದೈವ ಹೂ ಅಂದ್ರ ನಮ್ ತಕರಾರು ಇಲ್ಲ. ನೀ ಬರಲ್ಲ ಅಂದ್ರೆ ನಾವು ಉತ್ತರ ಹೇಳಿ ನಾ ಮಂಗಳಾರತಿ ಮಾಡ್ತೀವಿ.
ಹಾ. ಹೇಳಿ. ಓಕೆ.
ಹೌದಿಲ್ಲ?
ಹೌದು.
ಅದಕ್ಕೆ ಬಹಳ ಮಾತಾಡುವಂತ ವಿಶೇಷ ಬೇಡ.
ನಾಲ್ಕು ನುಡಿ ಚಾಲ ಹಾಡಿ ಕಿಸಿ.
ಸರ್ಜೋಡಿ ಕಲಾವಿದರೆ ಪಾಳಿ.
ಓಕೆ.